ಎಲ್ಲ ಸಚಿವೆಲ್ಲ ಹದಿನೇಳನೇ ತಾರೀಕು ಕೇಂದ್ರ ಸರ್ಕಾರದ ವಿಧಾನ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ಇಂದ ಎಲ್ಲ ಕಡೆ ಬೆಲೆ ಏರಿಕೆಗಳು ಜಾಸ್ತಿ ಆಗಿದೆ ಸೊ ಅದ್ರ ವಿರುದ್ಧ ಬೆಲೆ ಏರಿಕೆಯನ್ನ ಜನರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದೇವೆ ಚೇಂಜ್ ಮಾಡ್ಕೊಳ್ಳಿ ಬಿಜೆಪಿ ಸರ್ಕಾರದ ವಿರುದ್ಧ ನಮ್ಮ ಜನಕ್ರೋಶ ಅಂತೇಳಿ ಬದಲಾವಣೆ ಅಂತ ಅಂತೇಳಿ ನಾನು ಅಶೋಕ್ ಮತ್ತು ಆ ಪಕ್ಷದ ಅಧ್ಯಕ್ಷರು ವಿಜಯನ್ ಅವ್ರಿಗೆ ಮನವಿ ಅವರು ಬೋರ್ಡ್ ಚೇಂಜ್ ಮಾಡಿಕೊಂಡು ಒಳ್ಳೆದ ಯಾಕೆಂದ್ರೆ ಇರೋ ಸತ್ಯಾಂಶ ಅವತ್ತನ್ ಬೆಲೆ ಏನಿತ್ತು ಮೋದಿ ಸರ್ಕಾರ ಬಂದಾಗ ಇವತ್ತು ಬೆಲೆ ಏನಿದೆ ಅನ್ನೋದ್ರಿಂದ ಇದನ್ನೆಲ್ಲ ತಡೆಗಟ್ಟಬೇಕು ಅಂತಾನೆ ನಾವು ಐದು ಗ್ಯಾರಂಟಿಗಳು ಇಟ್ಟಿದ್ವಿ ಆ ಜನರಿಗೆ ಏನು ಸಹಾಯ ಆಗ್ತಿತ್ತು ಬಸ್ ಬಂದಿದ್ರಿ ಈ ಮನೆ ಕರೆಂಟ್ ಬಿಲ್ ಇವೆಲ್ಲ ಕೂಡ ಸಹಾಯ ಮಾಡಬೇಕು ಹೆಣ್ಣು ಮಕ್ಕಳ ಬಿಟ್ಟು ಇವೆಲ್ಲ ನಿಮ್ಗೆ ಅನುಕೂಲ ಆಗಿ ನಾವೆಲ್ಲ ಕೊಟ್ಟಿದ್ದೇವೆ ಸೊ ಅದಕ್ಕೋಸ್ಕರನೇ ಈ ಬೆಲೆ ಏರಿಕೆಯಿಂದಲೇ ನಾವು ಈ ಐದು ಗ್ಯಾರಂಟಿಗಳನ್ನ ಈ ರಾಜ್ಯ ಜನರಿಗೆ ತಿಳಿಸಲಿಕ್ಕೆ ಮತ್ತು ಏನು ನಿಮಗೆ ಕೇಂದ್ರ ಸರ್ಕಾರದ ಎಲ್ಲ ಪದಾರ್ಥಗಳನ್ನು ಬೆಲೆ ಏರಿಕೆ ಆಗಲಿಕ್ಕೆ ಎಲ್ಲ ಕಾಲ ಆ ದೃಷ್ಟಿಯಲ್ಲಿ ಎಲ್ಲ ಮೀಟಿಂಗ್ ಮಾಡಿದ್ದಾರೆ ಮಿನಿಸ್ಟರ್ಗಾಗೆ ನಾವು ಪ್ರತಿ ಜಿಲ್ಲೆಲ್ಲೂ ಹುಮ್ಮಕೊಳ್ತೀವಿ ನೆಕ್ಸ್ಟು ಈಗ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಕೂಡ ಪಾರ್ಕಲ್ಲಿ ಹದಿನೇಳು ತಾರೀಕು ಹತ್ತು ಗಂಟೆ ಹದಿನಾರು ಗಂಟೆಗೆ ಪ್ರಾರಂಭ ಮಾಡ್ತೀವಿ ಸೊ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಜಿಲ್ಲೆಯವರಿಗೆ ಕಾರ್ಯಕರ್ತರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾನು ಅವ್ರನ್ನ ಬೆಳೆದು ಅವ್ರಿಗೂ ಹೇಳ್ತಾ ಇದ್ದಾನು ಬಿಜೆಪಿ ಸರ್ಕಾರ ಸಾಕಪ್ಪ ಸಾಕು ಬಿಜೆಪಿ ಸರ್ಕಾರ ಅಂತ ನಾವು ಪ್ರತಿಭಟನೆ ಮಾಡಬೇಕು ಯಾಕೆಂದ್ರೆ ಯಾರು ಬೆಲೆ ಏರಿಕೆ ಯಾರಿಂದ ಆಯ್ತು ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ನಾವು ಹೇಳ್ತಾರಲ್ಲ ಅವರು ಪ್ರಾರಂಭ ಮಾಡಿದ ತಕ್ಷಣ ಅವ್ರು ಮಾಡಿದವಾ ಹಾಂ ಅದನ್ನು ಅವ್ರು ಹೇಳ್ಕೋಬೇಕು ಅವರು ಸಾಕಪ್ಪ ಸಾಕು ಬಿ ಜೆ ಪಿ ಸರ್ಕಾರ ಅಂತ ಕೋಡ್ತಿ ಈಗ ಉತ್ಸವ ಯಾರು ಹೇಳಿದ್ದಾರೆ ನನಗೆ ಯಾರು ಬಂದು ಅರ್ಜಿ ಕೊಟ್ಟಿದ್ದಾರೆ ನಾವು ಬಜೆಟ್ ಅನ್ನೋದು ದುಡ್ಡು ಇಟ್ಟಿದ್ದೀವಿ ನಾನು ಕನ್ಫೆಕ್ಷನ್ ಇಟ್ಟಿದ್ದೀವಿ ಬಂದು ಯಾರು ಅರ್ಜಿ ಕೊಟ್ಟಿದ್ದಾರೆ ಕೊಡ್ತೀವಿ ಅಂತ ಹೇಳಿದೀವಿ ಅವರಲ್ಲಿ ಎರಡು ಮೂರು ಭಾಗಗಳಾಗಿದ್ದು ಎಲ್ಲ ಒಗ್ಗಟ್ಟಾಗಿ ಬಂದ್ರೆ ನಾವು ಯಾರು ಅಧಿಕೃತವಾಗಿ ಏನು ಕರ್ಗಕ್ಕೆ ಮೊದಲಿಂದ ಸಂಪ್ರದಾಯ ಇದೆ ನಾವು ಮಾಡ್ಕೊಂಡು ಬರ್ತೀವಿ ಬೆಂಗಳೂರು ನಗರದಲ್ಲಿ ಸರ್ಕಾರ ಕೂಡ ಅದ್ರ ಬಗ್ಗೆ ಚಿಂತನೆ ಮಾಡ್ತೇವೆ ಯಾಕೆ ಬಂದು ಕರೋರು ನಮ್ಮನ್ನ ನಮ್ಮ ಕರೆದವ್ರಲ್ಲ ಬರೀ ನೀವು ಅಂತ ನಡ್ಕೊಂಡು ಹೋಗ್ತಾ ಇರ್ತೀವಿ ಏನು ಸಹಕಾರ ಮಾಡಬೇಕು ಕರ್ಗಕ್ಕೆ ಬಂದಿಂದ ನಮ್ಮ ಪಕ್ಷ ಇದು ಸೆಲ್ಸಸ್ ಅಲ್ಲಿಸ್ ಇಸ್ ನಾಟ್ ಸೆಲ್ಸಸ್ ಸೋಶಿಯೋ ಎಕನಾಮಿಕ್ಸ್ ನಮ್ಮ ಪಕ್ಷದ ನಿಲುವು ಕೇಂದ್ರ ಸರ್ಕಾರದ ನಿಲುವ ನಿಲುವು ಎಲ್ಲರಿಗೂ ಸರ್ವರಿಗೂ ಸಮ ಇದು ನಮ್ಮ ಪಕ್ಷದಲ್ಲಿ ನಾವು ನೋಡ್ತೀವಿ ಇನ್ನೂ ಮುಖ್ಯಮಂತ್ರಿ ನೋವು ನೋಡಿಲ್ಲ ನಾವು ನೋಡಿಲ್ಲ ಇವತ್ತು ಕಳ್ಸಿಕೊಡ್ತಾ ಇದ್ದಾರೆ ಅರ್ಜಿನ ಕಳ್ಸ್ಕೊಡ್ತಾ ನೋಡ್ತೀವಿ ಏನಾರು ಹೆಚ್ಚು ಕಮ್ಮಿ ಇದ್ದು ಕೂಡ ನಾವೆಲ್ಲ ಚರ್ಚೆ ಮಾಡ್ತೀವಿ ಚರ್ಚೆ ಮಾಡಿ ಎಲ್ಲ ಸರಿ ಮಾಡೋಂಥ ಕೆಲಸ